ಒಂದು ಕಡೆ ಸೌಜನ್ಯ ಪ್ರಕರಣ ಹೋಗ್ತಾನೆ ಇದೆ ಹೋಗ್ತಾನೆ ಇದೆ, ದೊಡ್ಡ ಮಟ್ಟದಲ್ಲಿ ಹೋಗ್ತಾನೆ ಇರುವಂತದ್ದು. ಬಟ್ ಯಾವ ಹಂತಕ್ಕೆ ಹೋಗಿ ನಿಲ್ಲುತ್ತೆ ಅನ್ನೋದು ಗೊತ್ತಿಲ್ಲ. ಈಗ Dharmasthala case ಮತ್ತೊಂದು ತಿರುವನ್ನ ಪಡ್ಕೊಳ್ತಾ ಇದೆ. ಮಾವುತ ನಾರಾಯಣ ಯಮುನಾ ಕೊಲೆ ಕೇಸ್ ಸೌಂಡ್ ಮಾಡ್ತಾ ಇದೆ. ಎಸ್ಐಟಿಗೆ ಮತ್ತೆ ಮಾವುತ ನಾರಾಯಣ್ ಕುಟುಂಬ ದೂರು ಕೊಟ್ಟಿದೆ. ಹೈಕೋರ್ಟ್ನಲ್ಲಿ ಇದ್ದಂತಹ ಕೇಸ್ ವಾಪಸ್ ಪಡೆದು ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ. ಧರ್ಮಸ್ಥಳ ಪೊಲೀಸರ ಮೇಲೆ ನಂಬಿಕೆ ಇಲ್ವಂತೆ ಅವರಿಗೆ. ನನಗೆ ಎಸ್ಐಟಿ ಮೇಲೆ ಮಾತ್ರ ನಂಬಿಕೆ ಇದೆ ಅಂತ ಹೇಳಿದ್ದಾರಂತೆ. ಹೋರಾಟಗಾರ ದಿನೇಶ್ ಗಾಣಿಗಾರಿಂದ ಹೇಳಿಕೆ ನೀಡಲಾಗಿರುವಂತದ್ದು. ಯಾಕಂತಂದ್ರೆ ಎಸ್ಐಟಿಗೆ ಈಗಾಗಲೇ ಮಾವುತ ನಾರಾಯಣ್ ಅವರು ಮನವಿ ಮಾಡಿದ್ದಾರೆ. ಸರ್, ನಮ್ಗೆ ಇಲ್ಲಿನ ಪೊಲೀಸರ ಮೇಲೆ ನಂಬಿಕೆ ಇಲ್ಲ ಸರ್, ದಯವಿಟ್ಟು ಆ ಕೇಸ್ನ ನೀವೇ ತಗೊಂಬಿಡಿ, ನಮ್ಮನಿ ನಮ್ಮ ನಾರಾಯಣ್ ಅವ್ರಿಗೆ ಅನ್ಯಾಯ ಆಗಿದೆ, ದಯವಿಟ್ಟು ಇದಕ್ಕೊಂದು ನ್ಯಾಯ ಒದಗಿಸುವಂತಹ ಕೆಲಸವನ್ನ ಮಾಡಿ, ನಾವು ನಿಮ್ಮ ಮೇಲೆ ನಂಬಿಕೆಯನ್ನ ಇಟ್ಟಿದ್ದೀವಿ ಅಂತ ದಿನೇಶ್ ಅವರು ಕೇಳ್ತಾ ಇದ್ದಾರೆ. ಎಸ್ ಐ ಟಿ ಅಧಿಕಾರಿಗಳು ಯಾವ್ದು ಯಾವ್ದು ಅಂತ ಮಾಡ್ತಾರೆ, ಒಬ್ರ ಇಬ್ರ ಬಂದ್ ಬಂದವರೆಲ್ಲ ಎಸ್ ಐ ಟಿ ಅಧಿಕಾರಿಗಳಿಗೆ ಹೇಳ್ತಿದ್ದಾರೆ, ನೀವೇ ಈ ಪ್ರಕರಣವನ್ನ ತಗೊಳ್ಳಿ, ನೀವೇ ನಮ್ಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡಿ ಅಂತಂದ್ರೆ ಹೆಂಗ್ ತಾನೇ ಸಾಧ್ಯ ಆಗುತ್ತೆ? ಧರ್ಮಸ್ಥಳದ ಪೊಲೀಸರ ಮೇಲೆ ಯಾಕೆ ಅಲಿಗೇಷನ್ಸ್ ಕೇಳಿ ಬರ್ತಾ ಇದೆ? ಹಾಗಾದ್ರೆ ಕಾರ್ಯವನ್ನ ಸರಿಯಾಗಿ ನಿರ್ವಹಿಸ್ತಾ ಇಲ್ವಾ ಪೊಲೀಸರು? ಇದೊಂದೇ ಆರೋಪ ಅಲ್ಲ, ಎಷ್ಟೋ ಜನರು ಇದೇ ರೀತಿ ಆರೋಪವನ್ನ ಮಾಡಿದ್ದಾರೆ. ಧರ್ಮಸ್ಥಳದಲ್ಲಿ ಪೊಲೀಸರು ಯಾವುದೇ ಕಂಪ್ಲೇಂಟ್ ಕೊಟ್ಟರು ಕೂಡ ನೆಗ್ಲೆಕ್ಟ್ ಮಾಡ್ತಾರೆ, ತತ್ಕ್ಷಣವೇ ಆಕ್ಷನ್ ಅನ್ನ ತಗೊಳ್ಳೋದಿಲ್ಲ, ಇವತ್ತು ಬನ್ನಿ ನಾಳೆ ಬನ್ನಿ ಅಂತ ಹೇಳ್ತಾರೆ ಅಂತ ಎಷ್ಟೋ ಕಂಪ್ಲೇಂಟ್ ಕೊಡು ಅಂದ್ರೆ ದೂರುದಾರರು ಹೇಳಿದ್ದಾರೆ. ಈಗಲೂ ಕೂಡ ದಿನೇಶ್ ಗಾಣಿಗ ಅವರು ಅದನ್ನೇ ಹೇಳ್ತಿದ್ದಾರೆ, ಧರ್ಮಸ್ಥಳದ ಪೊಲೀಸರ ಮೇಲೆ ನಮ್ಗೆ ನಂಬಿಕೆ ಇಲ್ಲ ಸರ್, ದಯವಿಟ್ಟು ನಮ್ಗೆ ಈ ಪ್ರಕರಣವನ್ನ ಎಸ್ ಐ ಟಿಗೆ ವಹಿಸ್ಬಿಡಿ, ಎಸ್ ಐ ಟಿ ಮೇಲೆ ಮಾತ್ರ ನಮ್ಗೆ ನಂಬಿಕೆ ಇದೆ, ಬೇರೆಯವ್ರ ಮೇಲೆ ನಮಗೆ ನಂಬಿಕೆ ಇಲ್ಲ ಅಂತ ಈಗಾಗಲೇ ಹೇಳ್ಬಿಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಮಾತಾಡಿದ್ದಾರೆ ದಿನೇಶ್ ಅವರು. ಏನ್ ಮಾತಾಡಿದ್ರು ಕೇಳೋಣ.
ಈಗ ಎಸ್ ಐ ಟಿ ಆಗಿರೋದ್ರಿಂದ ಎಸ್ ಐ ಟಿ ಅಧಿಕಾರಿಗಳನ್ನು ಮೊನ್ನೆ ದಿನ ಭೇಟಿ ಆಗಿದ್ದಾರೆ, ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಅಲ್ಲಿ ಅಲ್ಲಿ ಪ್ರಕರಣ ಬಾಕಿ ಇರುವುದರಿಂದ, ಮಾನ್ಯ ಹೈಕೋರ್ಟ್ ಅಲ್ಲಿ ಪ್ರಕರಣ ಬಾಕಿ ಇರುವುದರಿಂದ ಇಲ್ಲಿ ತನಿಖೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ದಾರೆ. ಆ ಕಾರಣಕ್ಕಾಗಿ ಈಗ ಹೋಗಿ ವಿಡ್ರಾ ಮಾಡ್ಕೊಂಡು ಬಂದಿದ್ದಾರೆ.
ಅಲ್ಲ, ಈಗ ಅಲ್ಲಿ ಹೈಕೋರ್ಟ್ ಆರ್ಡರ್ ಕಾಪಿ ನಾವು ನೋಡಿದ್ವಿ. ಅದರಲ್ಲಿ ಸಿ ಬಿ I ಕೊಡೋದಕ್ಕೆ ಗೌರ್ಮೆಂಟ್ ಕೂಡ ಆಸಕ್ತಿ ಇತ್ತು ಈ ಕೇಸ್ನ. ಆದ್ರೆ ಇಬ್ರು ಮಕ್ಕಳು ಕೂಡ ಅದನ್ನು ವಿಡ್ರಾ ಮಾಡ್ಕೊಂಡಿದ್ದಾರೆ. ಸೊ ಎಸ್ ಐ ಟಿ ತನಿಖೆ ಮಾಡಬೇಕು
ಎಲ್ಲೂ ಅಲ್ಲ ಅಲ್ಲ ಗೌರ್ಮೆಂಟ್ ಕೊಡ್ಲಿಕ್ಕೆ ಕೊಟ್ಟಿರೋದು ನಾವು ಕೋರ್ಟಿಗೆ ಅಲ್ಲ, ಗೌರ್ಮೆಂಟ್ ಯಾಕೆ ಕೊಡ್ಲಿಕ್ಕೆ ಸಾಧ್ಯ ಇದೆ?
ಆ ಪಿಟಿಷನ್.
ಈಗ ಎಸ್ ಐ ಟಿ ಆಗಿರೋದ್ರಿಂದ ಎಸ್ ಐ ಟಿ ಅಧಿಕಾರಿಗಳನ್ನು ಮೊನ್ನೆ ದಿನ ಭೇಟಿ ಆಗಿದ್ದಾರೆ, ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಅಲ್ಲಿ ಅಲ್ಲಿ ಪ್ರಕರಣ ಬಾಕಿ ಇರುವುದರಿಂದ, ಮಾನ್ಯ ಹೈಕೋರ್ಟ್ ಅಲ್ಲಿ ಪ್ರಕರಣ ಬಾಕಿ ಇರುವುದರಿಂದ ಇಲ್ಲಿ ತನಿಖೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ದಾರೆ. ಆ ಕಾರಣಕ್ಕಾಗಿ ಈಗ ಹೋಗಿ ವಿಡ್ರಾ ಮಾಡ್ಕೊಂಡು ಬಂದಿದ್ದಾರೆ.
ಅಲ್ಲ, ಈಗ ಅಲ್ಲಿ ಹೈಕೋರ್ಟ್ ಆರ್ಡರ್ ಕಾಪಿ ನಾವು ನೋಡಿದ್ವಿ. ಅದರಲ್ಲಿ ಸಿ ಬಿ ಐ ಕೊಡೋದಕ್ಕೆ ಗೌರ್ಮೆಂಟ್ ಕೂಡ ಆಸಕ್ತಿ ಇತ್ತು ಈ ಕೇಸ್ನ. ಆದ್ರೆ ಇಬ್ರು ಮಕ್ಕಳು ಕೂಡ ಅದನ್ನು ವಿತ್ಡ್ರಾ ಮಾಡ್ಕೊಂಡಿದ್ದಾರೆ. ಸೊ ಎಸ್ ಐ ಟಿ ತನಿಖೆ ಮಾಡಬೇಕು.
ಎಲ್ಲೂ ಅಲ್ಲ ಅಲ್ಲ ಗೌರ್ಮೆಂಟ್ ಕೊಡ್ಲಿಕ್ಕೆ ಕೊಟ್ಟಿರೋದು ನಾವು ಕೋರ್ಟಿಗೆ ಅಲ್ಲ, ಗೌರ್ಮೆಂಟ್ ಯಾಕೆ ಕೊಡ್ಲಿಕ್ಕೆ ಸಾಧ್ಯ ಇದೆ?
ಆ ಪಿಟಿಷನ್
ಈಗ ಎಸ್ ಐ ಟಿ ಆಗಿರೋದ್ರಿಂದ ಎಸ್ ಐ ಟಿ ಅಧಿಕಾರಿಗಳನ್ನು ಮೊನ್ನೆ ದಿನ ಭೇಟಿ ಆಗಿದ್ದಾರೆ, ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಅಲ್ಲಿ ಅಲ್ಲಿ ಪ್ರಕರಣ ಬಾಕಿ ಇರುವುದರಿಂದ, ಮಾನ್ಯ ಹೈಕೋರ್ಟ್ ಅಲ್ಲಿ ಪ್ರಕರಣ ಬಾಕಿ ಇರುವುದರಿಂದ ಇಲ್ಲಿ ತನಿಖೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ದಾರೆ. ಆ ಕಾರಣಕ್ಕಾಗಿ ಈಗ ಹೋಗಿ ವಿಡ್ರಾ ಮಾಡ್ಕೊಂಡು ಬಂದಿದ್ದಾರೆ.
ಅಲ್ಲ, ಈಗ ಅಲ್ಲಿ ಹೈಕೋರ್ಟ್ ಆರ್ಡರ್ ಕಾಪಿ ನಾವು ನೋಡಿದ್ವಿ. ಅದರಲ್ಲಿ ಸಿ ಬಿ ಐ ಕೊಡೋದಕ್ಕೆ ಗೌರ್ಮೆಂಟ್ ಕೂಡ ಆಸಕ್ತಿ ಇತ್ತು ಈ ಕೇಸ್ನ. ಆದ್ರೆ ಇಬ್ರು ಮಕ್ಕಳು ಕೂಡ ಅದನ್ನು ವಿತ್ಡ್ರಾ ಮಾಡ್ಕೊಂಡಿದ್ದಾರೆ. ಸೊ ಎಸ್ ಐ ಟಿ ತನಿಖೆ ಮಾಡಬೇಕು.
ಎಲ್ಲೂ ಅಲ್ಲ ಅಲ್ಲ ಗೌರ್ಮೆಂಟ್ ಕೊಡ್ಲಿಕ್ಕೆ ಕೊಟ್ಟಿರೋದು ನಾವು ಕೋರ್ಟಿಗೆ ಅಲ್ಲ, ಗೌರ್ಮೆಂಟ್ ಯಾಕೆ ಕೊಡ್ಲಿಕ್ಕೆ ಸಾಧ್ಯ ಇದೆ?
ಆ ಪಿಟಿಷನ್
ಈಗ ಎಸ್ ಐ ಟಿ ಆಗಿರೋದ್ರಿಂದ ಎಸ್ ಐ ಟಿ ಅಧಿಕಾರಿಗಳನ್ನು ಮೊನ್ನೆ ದಿನ
ಅದರಲ್ಲಿ ಸಿ ಬಿ ಐ ಕೊಡೋದಕ್ಕೆ ಗೌರ್ಮೆಂಟ್ ಕೂಡ ಆಸಕ್ತಿ ಇತ್ತು ಈ ಕೇಸ್ನ. ಆದ್ರೆ ಇಬ್ರು ಮಕ್ಕಳು ಕೂಡ ಅದನ್ನು ವಿತ್ಡ್ರಾ ಮಾಡ್ಕೊಂಡಿದ್ದಾರೆ. ಸೊ ಎಸ್ ಐ ಟಿ ತನಿಖೆ ಮಾಡಬೇಕು.
ಎಲ್ಲೂ ಅಲ್ಲ ಅಲ್ಲ ಗೌರ್ಮೆಂಟ್ ಕೊಡ್ಲಿಕ್ಕೆ ಕೊಟ್ಟಿರೋದು ನಾವು ಕೋರ್ಟಿಗೆ ಅಲ್ಲ, ಗೌರ್ಮೆಂಟ್ ಯಾಕೆ ಕೊಡ್ಲಿಕ್ಕೆ ಸಾಧ್ಯ ಇದೆ?
ಆ ಪಿಟಿಷನ್
ಈಗ ಎಸ್ ಐ ಟಿ ಆಗಿರೋದ್ರಿಂದ ಎಸ್ ಐ ಟಿ ಅಧಿಕಾರಿಗಳನ್ನು ಮೊನ್ನೆ ದಿನ ಭೇಟಿ ಆಗಿದ್ದಾರೆ, ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಅಲ್ಲಿ ಅಲ್ಲಿ ಪ್ರಕರಣ ಬಾಕಿ ಇರುವುದರಿಂದ, ಮಾನ್ಯ ಹೈಕೋರ್ಟ್ ಅಲ್ಲಿ ಪ್ರಕರಣ ಬಾಕಿ ಇರುವುದರಿಂದ ಇಲ್ಲಿ ತನಿಖೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ದಾರೆ. ಆ ಕಾರಣಕ್ಕಾಗಿ ಈಗ ಹೋಗಿ ವಿಡ್ರಾ ಮಾಡ್ಕೊಂಡು ಬಂದಿದ್ದಾರೆ.
ಅಲ್ಲ, ಈಗ ಅಲ್ಲಿ ಹೈಕೋರ್ಟ್ ಆರ್ಡರ್ ಕಾಪಿ ನಾವು ನೋಡಿದ್ವಿ. ಅದರಲ್ಲಿ ಸಿ ಬಿ ಐ ಕೊಡೋದಕ್ಕೆ ಗೌರ್ಮೆಂಟ್ ಕೂಡ ಆಸಕ್ತಿ ಇತ್ತು ಈ ಕೇಸ್ನ. ಆದ್ರೆ ಇಬ್ರು ಮಕ್ಕಳು ಕೂಡ ಅದನ್ನು ವಿತ್ಡ್ರಾ ಮಾಡ್ಕೊಂಡಿದ್ದಾರೆ. ಸೊ ಎಸ್ ಐ ಟಿ ತನಿಖೆ ಮಾಡಬೇಕು.
ಎಲ್ಲೂ ಅಲ್ಲ ಅಲ್ಲ ಗೌರ್ಮೆಂಟ್ ಕೊಡ್ಲಿಕ್ಕೆ ಕೊಟ್ಟಿರೋದು ನಾವು ಕೋರ್ಟಿಗೆ ಅಲ್ಲ, ಗೌರ್ಮೆಂಟ್ ಯಾಕೆ ಕೊಡ್ಲಿಕ್ಕೆ ಸಾಧ್ಯ ಇದೆ?
ಆ ಪಿಟಿಷನ್
ಈಗ ಎಸ್ ಐ ಟಿ ಆಗಿರೋದ್ರಿಂದ ಎಸ್ ಐ ಟಿ ಅಧಿಕಾರಿಗಳನ್ನು ಮೊನ್ನೆ ದಿನ ಭೇಟಿ ಆಗಿದ್ದಾರೆ, ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಅಲ್ಲಿ ಅಲ್ಲಿ ಪ್ರಕರಣ ಬಾಕಿ ಇರುವುದರಿಂದ, ಮಾನ್ಯ ಹೈಕೋರ್ಟ್ ಅಲ್ಲಿ ಪ್ರಕರಣ ಬಾಕಿ ಇರುವುದರಿಂದ ಇಲ್ಲಿ ತನಿಖೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ದಾರೆ. ಆ ಕಾರಣಕ್ಕಾಗಿ ಈಗ ಹೋಗಿ ವಿಡ್ರಾ ಮಾಡ್ಕೊಂಡು ಬಂದಿದ್ದಾರೆ.
ಅಲ್ಲ, ಈಗ ಅಲ್ಲಿ ಹೈಕೋರ್ಟ್ ಆರ್ಡರ್ ಕಾಪಿ ನಾವು ನೋಡಿದ್ವಿ. ಅದರಲ್ಲಿ ಸಿ ಬಿ ಐ ಕೊಡೋದಕ್ಕೆ ಗೌರ್ಮೆಂಟ್ ಕೂಡ ಆಸಕ್ತಿ ಇತ್ತು ಈ ಕೇಸ್ನ. ಆದ್ರೆ ಇಬ್ರು ಮಕ್ಕಳು ಕೂಡ ಅದನ್ನು ವಿತ್ಡ್ರಾ ಮಾಡ್ಕೊಂಡಿದ್ದಾರೆ.
ಎಸ್ನ ನೋಡಿ, ಈಗ ಧರ್ಮಸ್ಥಳ ಪ್ರಕರಣದಲ್ಲಿ ಮತ್ತೊಂದು ಹೆಸರು ಕೂಡ ಸೌಂಡ್ ಮಾಡ್ತಾ ಇದೆ, ಅದೇ ಮನಾಫ್. ಎಸ್, ಕೇರಳದ ಮನಾಫ್ಗೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಭರ್ಜರಿಯಾಗಿ ಡ್ರಿಲ್ ಮಾಡಿದ್ದಾರೆ. ಬುಡೆ ಪ್ರಕರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ ಸ್ವಾಮಿ. ಕೇರಳ ಯೂಟ್ಯೂಬರ್ಗೆ ಎಸ್ ಐ ಟಿ ಅಧಿಕಾರಿಗಳು ಫುಲ್ ಡ್ರಿಲ್ ಎತ್ಬಿಟ್ಟಿದ್ದಾರೆ. ಧರ್ಮಸ್ಥಳದ ವಿಡಿಯೋ ಬಗ್ಗೆ ಮಾಡೋದಕ್ಕೆ ಹೇಳಿದ್ಯಾರಪ್ಪ ನಿನಗೆ? ನಿನಗೂ ಧರ್ಮಸ್ಥಳಕ್ಕೂ ಏನ್ ಸಂಬಂಧ?
ನೀನು ದೇವರ ನಾಡಿನವನು, ನೀನು ಕೇಳದವನು ಕೇಳದವನು ಈಗ ಧರ್ಮಸ್ಥಳಕ್ಕೆ ಬಂದು ಯೂಟ್ಯೂಬ್ ನಲ್ಲಿ ಈ ವಿಡಿಯೋವನ್ನ ಹಂಚ್ಕೊಂಡಿಯಲ್ಲ ಯಾಕೆ? ಷಡ್ಯಂತ್ರದ ಗ್ಯಾಂಗ್ ನಲ್ಲಿ ನೀನು ಇದೆಯಾ ಹೇಗೆ? ಇದು ಎಸ್ ಐ ಟಿ ಅಧಿಕಾರಿಗಳು ಕೇಳಿರುವಂತಹ ಪ್ರಶ್ನೆ. ಯೂಟ್ಯೂಬರ್ ಮನಾಫ್ಗೆ ಕೇಳಿರುವಂತಹ ಪ್ರಶ್ನೆಗಳಿದು. ಯೂಟ್ಯೂಬರ್ ಮನಾಫ್ಗೆ ಎಸ್ ಐ ಟಿ ಇಂದ ಡ್ರಿಲ್ಲೋ ಡ್ರಿಲ್ಲು. ನೋಡಿ ಯಾರ್ಯಾರು ಬರ್ತಾರೆ, ಎಲ್ಲೆಲ್ಲಿಂದ ಬರ್ತಾರೆ. ಕೇರಳಕ್ಕೂ ಕರ್ನಾಟಕಕ್ಕೂ ಅವಿನಾಭಾವ ಸಂಬಂಧ ಇದೆ, ಇಲ್ಲ ಅಂತ ಅಲ್ಲ. ಬಟ್ ಇಲ್ಲಿ ಮನಾಫ್ ಏಕಾಏಕಿ ಧರ್ಮಸ್ಥಳದ ವಿಡಿಯೋವನ್ನ ಬಿಟ್ಟಿದ್ದಾದ್ರೂ ಯಾಕೆ? ಅದು ಕೂಡ ಚಿನ್ನಯ್ಯ ಕೋರ್ಟ್ಗೆ ಹೋಗುವಂತಹ ದಿನವೇ ಈ ಮನಾಫ್ ವಿಡಿಯೋವನ್ನ ತನ್ನ ಯೂಟ್ಯೂಬ್ ನಲ್ಲಿ ಹರಿಬಿಡ್ತಾನೆ ಅಂತಂದ್ರೆ ಇದಕ್ಕೂ ಅದಕ್ಕೂ ಏನ್ ಸಂಬಂಧ? ಚಿನ್ನಯ್ಯ ಬರೋಬ್ಬರಿ ಇಪ್ಪತ್ತೈದಕ್ಕೂ ಹೆಚ್ಚು ವಿಡಿಯೋಗಳನ್ನ ಮಾಡ್ಕೊಟ್ಟಿದ್ನಂತೆ. ಆ ವಿಡಿಯೋದಲ್ಲಿ ಏನೇನೆಲ್ಲ ಹೇಳಿಕೆಯನ್ನ ಕೊಡ್ತಾ ಇದ್ನು ಈ ಮನಾಫ್ ಅನ್ನುವಂಥ ವ್ಯಕ್ತಿ ತಮ್ಮ ಯೂಟ್ಯೂಬ್ ಚಾನೆಲ್ ನಲ್ಲಿ ಬಿಡ್ತಾ ಇದ್ರಂತೆ. Not only Manaf, ಸಾಕಷ್ಟು ಜನರು ಆ ವಿಡಿಯೋಗಳನ್ನ ಇಟ್ಕೊಂಡಿದ್ದಾರಂತೆ. ಇಲ್ಲಿ ಚಿನ್ನಯ್ಯ ಏನ್ ಹೇಳಿಕೆಯನ್ನ ಕೊಡ್ತಾರೋ ಆ ಹೇಳಿಕೆಗಳನ್ನ ಆಧರಿಸಿ ಯೂಟ್ಯೂಬ್ ನಲ್ಲಿ ವಿಡಿಯೋವನ್ನ ಬಿಡುವಂತಹ ಕೆಲಸವನ್ನ ಮಾಡ್ತಿದ್ರಂತೆ. ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳು ಇದೆಲ್ಲ ಹೆಂಗ ನಡೆಯೋದಕ್ಕೆ ಸಾಧ್ಯ? ನಿಮಗೂ ಚಿನ್ನಯ್ಯನಿಗೂ ಮಹೇಶ್ ಶೆಟ್ಟಿ ತಿಮರೋಡಿಗೂ ಗಿರೀಶ್ ಮಟ್ಟಣ್ಣನವರಿಗೂ ಏನ್ ಸಂಬಂಧ? ಯೂಟ್ಯೂಬ್ ನಲ್ಲೇ ಇಷ್ಟೊಂದೆಲ್ಲ ಆಟ ಆಡ್ತಾ ಇದ್ದೀರಲ್ಲ ಯಾಕೆ? ಧರ್ಮಸ್ಥಳಕ್ಕೆ ಧಕ್ಕೆ ತರುವಂತಹ ಕೆಲಸವನ್ನ ಮಾಡ್ತಾ ಇದ್ದೀರಾ, ಏನ್ ಹೇಳ್ಬಿಡಿ ಅಂತ ಎಸ್ ಐ ಟಿ ಅಧಿಕಾರಿಗಳು ಕೇಳಿದ್ದಾರೆ. ಷಡ್ಯಂತ್ರದ ಗ್ಯಾಂಗ್ ನಲ್ಲಿ ನೀನು ಕೂಡ ಇದೆಯೇನಪ್ಪಾ ಅಂತ ಕೇಳಿದ್ದಾರಂತೆ. ಅದಕ್ಕೆ ಇಲ್ಲ ಸರ್, ನಾನು ಜಸ್ಟ್ ವಿಡಿಯೋ ಮಾಡಿದ್ದಷ್ಟೇನೆ, ನನಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಈಗಾಗಲೇ ಮನಾಫ್ ಹೇಳಿದ್ದಾರಂತೆ. ನೋಡೋಣ, ಮನಾಫ್ಗೆ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಮತ್ತಷ್ಟು ಡ್ರಿಲ್ ಎತ್ತುವಂತಹ ಸಾಧ್ಯತೆ ಹೆಚ್ಚಿದೆ. ಯಾರೊಬ್ಬರನ್ನು ಕೂಡ ಬಿಡುವಂತಹ ಮಾತೇ ಇಲ್ಲ. ಬಟ್ ಸದ್ಯಕ್ಕೆ ಈ ಹೇಳಿಕೆಗಳನ್ನ ಕೊಟ್ಟಿದ್ದಾನೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇರುವಂತದ್ದು. ಇನ್ನ ನೆಕ್ಸ್ಟ್ ಬ್ರೇಕಿಂಗ್ ಅನ್ನ ನೋಡೋದಾದ್ರೆ, ಐವರ ಬುರುಡೆಗೆ ಬಿಸಿ ನೀರು ಕಾಯಿಸಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಐವರ ಬುರುಡೆಗೆ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಬಿಸಿನೀರು ಕಾಯಿಸಿದ್ದಾರಂತೆ. ಮಟ್ಟಣ್ಣ, ಜಯಂತ್ ಯೂಟ್ಯೂಬರ್ಸ್ಗೆ ಡ್ರಿಲ್ ಮಾಡಿದ್ದಾರೆ. ನಂಗೆ ಯಾವುದೇ ಹೆದರಿಕೆ ಇಲ್ಲ ಅಂತ ಮನಾಫ್ ಹೇಳಿದ್ದಾನಂತೆ. ನೋಡಿ ಎಷ್ಟು ಧೈರ್ಯ. ಆ ನನಗೆ ಯಾವುದೇ ಭಯ ಇಲ್ಲ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, I don't care. Mobile data retrieve ಮಾಡೋದಕ್ಕೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಪ್ಲಾನ್ ಮಾಡ್ತಿದ್ದಾರೆ. ಬಯಲಾಗುತ್ತೆ ಬುರುಡೆ ರಹಸ್ಯ. ನೀವು ಈ ತರ ಎಲ್ಲ ನವರಂಗಿ ಆಟ ಆಡಿದ್ರೆ ಅಸಾಧ್ಯದ ಮಾತು. ಐವರಿಗೆ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಫುಲ್ ಟೆನ್ಷನ್ ಕೊಟ್ಟು ಬಿಟ್ಟಿದ್ದಾರೆ. ಮಟ್ಟಣ್ಣ, ಜಯಂತ್ ಯೂಟ್ಯೂಬರ್ಸ್ಗಳಿಗೆ ಡ್ರಿಲ್ ಮೇಲೆ ಡ್ರಿಲ್ ಎತ್ತಿದ್ದಾರೆ. ನಮ್ಗೆ ಯಾವುದೇ ರೀತಿಯಾದಂತಹ ಭಯ ಇಲ್ಲ, ಇನ್ನು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ಯೋ ಮಟ್ಟಣ್ಣ ಅಂತೂ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದ್ದೇ ಬಂದಿದ್ದು, ಮಾತಾಡಿದ್ದೇ ಮಾತಾಡಿದ್ದು, ಮಾಧ್ಯಮಗಳ ಮುಂದೆ ಕಾಮಿಡಿ ಕಾಮಿಡಿ ಕಾಮಿಡಿ. ಬಟ್ ಯಾವುದೇ ರೀತಿಯಾದಂತಹ ದಾಖಲೆಗಳನ್ನ ಮಟ್ಟಣ್ಣ ಬಿಡ್ತಾ ಇಲ್ಲ ಅನ್ನೋದು ನಮ್ಮ ಪ್ರಶ್ನೆ. ಹತ್ತು ಹನ್ನೆರಡು ವರ್ಷದಿಂದಲೂ ಕೂಡ ಈ ಪ್ರಕರಣದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಸೌಂಡ್ ಅನ್ನ ಮಾಡ್ತಿದ್ದಾರೆ. ಆ ದಾಖಲೆ ಇದೆ, ಈ ಆಧಾರ ಇದೆ, ನಾವಲ್ಲಿ ಹೋಗ್ತೀವಿ ಇಲ್ಲಿ ಹೋಗ್ತೀವಿ ಅಂತ ಹೇಳ್ತಾರೆ ಹೊರತು ಕೋರ್ಟ್ಗೆ ಅಪೀಲ್ ಹೋಗ್ತಾ ಇಲ್ಲ. ಯಾಕೆ? ಪ್ರೂಫ್ ಇದ್ರೆ ಡೈರೆಕ್ಟ್ ಆಗಿ ಕೋರ್ಟ್ನಲ್ಲೇ ಎಲ್ಲ ಡಿಕ್ಲೇರ್ ಮಾಡ್ಕೋಬೋದಲ್ಲ. ಬಟ್ ಗಿರೀಶ್ ಮಟ್ಟಣ್ಣ ಆ ಕೆಲಸವನ್ನ ಮಾಡ್ತಾ ಇಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿ ಆ ಕೆಲಸವನ್ನ ಮಾಡ್ತಾ ಇಲ್ಲ, ಜಯಂತ್ ಆ ಕೆಲಸವನ್ನ ಮಾಡ್ತಾ ಇಲ್ಲ. ಇವರೆಲ್ಲ ಒಂದು ಕಡೆ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ ಇಷ್ಟು ದಿನ ಮಾಡಿದ್ದೆಲ್ಲ ಅನಾಚಾರ, ಈ ತರ ಹೇಳಿಕೆ ಕೊಟ್ಟಿದ್ದೆಲ್ಲ ಸುಳ್ಳು ಅಂತ ಎಲ್ರಿಗೂ ಕೂಡ ಗೊತ್ತಾಗ್ತಾ ಇದೆ. ಸೊ ಎಸ್ ಐ ಟಿ ಅಧಿಕಾರಿಗಳು ಈಗಾಗಲೇ ಎಲ್ಲರನ್ನ ಕರೆಸಿ ವಿಚಾರಣೆಯನ್ನ ನಡೆಸುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಆ ವಿಚಾರಣೆ ಸಂದರ್ಭದಲ್ಲಿ ನಮಗೇನ್ ಭಯ ಇಲ್ಲ, we don't care, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ಹೇಳಿದಾರಂತೆ. ಅಷ್ಟು ಈಸಿಯಾಗಿ ಹೇಳಿದ್ರೆ ಯಾರು ಬಿಡೋದಿಲ್ಲ. ಎಸ್ ಐ ಟಿ ಅಧಿಕಾರಿಗಳು ಅವ್ರದ್ದೇ ಆದಂತಹ ರುಚಿಯಲ್ಲಿ ಮಾತಾಡಿಸ್ತಾರೆ, ನೋಡೋಣ. ಇನ್ನ ನೋಡಿ, ಬುಡ ತೆಗೆಯುವ ವಿಡಿಯೋ ಕೊಟ್ಟಿದ್ದು ಯಾರು ಅಂತ ಪ್ರಶ್ನೆ ಮಾಡಿದ್ದಾರೆ. ವಿಡಿಯೋ ಮಾಡುವಾಗ ನೀವು ಸಾಕ್ಷಿಯಾಗಿ ಇದ್ರಾ? ಜಿ ಎಫ್ ಎಕ್ಸ್ ಬುಡೆ ಗ್ಯಾಂಗ್ ಸಂಪರ್ಕಕ್ಕೆ ನೀವು ಸಿಕ್ಕಿದ್ದಾದ್ರೂ ಹೇಗಪ್ಪ? ಬುಡ ಗ್ಯಾಂಗ್ಗೆ ನಿಮಗೆ ಸಂಬಂಧ ಏನು? ನೀವು ಅಲ್ಲಿ ಅವ್ರಿಲ್ಲಿ, ಅವ್ರಿಗೂ ನಿಮ್ಗೂ ಹೆಂಗ್ ಲಿಂಕ್ ಆಯ್ತು? ವಿಡಿಯೋ ಮಾಡುವಾಗ ನೀವು ಕೂಡ ಇದ್ರ, ನೀವೇ ಸಾಕ್ಷಿದಾರನ? ಬುಡ ಗ್ಯಾಂಗ್ ಸಂಪರ್ಕಕ್ಕೆ ನೀವು ಸಿಕ್ಕಿದ್ದಾದ್ರೂ ಹೆಂಗಪ್ಪ ಅಂತ ಪ್ರಶ್ನೆ ಮಾಡಿದ್ದಾರೆ. ತಿಮರೋಡಿ ಮನೆಯ ಮೀಟಿಂಗ್ಗೆ ನೀವು ಹೋಗಿದ್ರಾ? ಅಲ್ಲಿ ಒಂದು ರಹಸ್ಯ ಸಭೆಗಳು ನಡೀತಾ ಇತ್ತಂತೆ ನೀವು ತಿಮರೋಡಿ ಮನೆಯಲ್ಲಿ. ಸುಜಾತ ಭಟ್ಗೂ ನಿಮ್ಗೂ ಏನಾದ್ರೂ ಸಂಪರ್ಕ ಇದೆಯಾ? ಪ್ರತಿಯೊಂದರ ಇಂಚಿಂಚು ಮಾಹಿತಿಯನ್ನ ಪಡೆದಿದ್ದಾರಂತೆ ಎಸ್ ಐ ಟಿ ಅಧಿಕಾರಿಗಳು. ಈಗಾಗಲೇ ಹೇಳಿದಾಗೆ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ ಈಗಾಗಲೇ ಮಾರಕಾಸ್ತ್ರಗಳು ಕೂಡ ಸಿಕ್ಕಿದೆ. ಎಸ್ ಐ ಟಿ ಅಧಿಕಾರಿಗಳು ಹೋಗಿ ಏನು ಎಂಟ್ರಿ ಕೊಟ್ಟಂತಹ ಸಂದರ್ಭದಲ್ಲಿ ಅವರ ಮನೆಯಲ್ಲಿ ಮಾರಕಾಸ್ತ್ರಗಳು ಕೂಡ ಸಿಕ್ಕಿದೆಯಂತೆ. ಅಷ್ಟೇ ಅಲ್ಲದೆ ಸಾಕಷ್ಟು ಎವಿಡೆನ್ಸ್ಗಳನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳು ಪಡ್ಕೊಂಡಿದ್ದಾರೆ. ಬಟ್ ಈಗ ಮನಾಫ್ ಈ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲಿ ಸೀಕ್ರೆಟ್ ಸಭೆಗಳು ನಡೀತಾ ಇತ್ತಂತೆ. ಆ ಸಭೆಗೆ ಗಿರೀಶ್ ಮಟ್ಟಣ್ಣ, ಈ ಸಮೀರ್ ಎಂ ಡಿ, ಸುಜಾತಾ ಭಟ್, ಜಯಂತ್, ಚಿನ್ನಯ್ಯ ಹೋಗ್ತಿದ್ರು. ಒಂಥರ ಗ್ರೂಪ್ ಮೀಟಿಂಗ್ ಮಾಡ್ತಿದ್ರಂತೆ. ಆ ಗ್ರೂಪ್ ಮೀಟಿಂಗ್ಗೆ ನೀವೇನಾದ್ರೂ ಹೋಗ್ತಾ ಇದ್ರೇನಪ್ಪ ಮನಾಫ್ ಅಂತ ಕೇಳಿದ್ದಾರೆ. ಅಲ್ಲೂ ಕೂಡ ಒಂಥರ ಹೆಂಗೆ ಅಂತಂದ್ರೆ ದೌಲತ್ತಿನ ಮಾತು, ಇಲ್ಲ ನಾವು ಹೋಗ್ತಾ ಇರ್ಲಿಲ್ಲ, ನಾವೆಲ್ಲ ಫೋನಲ್ಲೇ ಮಾತಾಡ್ಕೊಳ್ತಾ ಇದ್ವಿ, ನನಗೂ ಅದಕ್ಕೂ ಅಂಥದ್ದೇನಿಲ್ಲ, ನಾನು ಜಸ್ಟ್ ವಿಡಿಯೋ ಮಾಡಿದ್ದೀನಿ ಅಷ್ಟೇನೆ, ನನ್ನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ಕೊಂಡಿದ್ದೀನಿ ಅಷ್ಟೇನೆ ಅಂತ ಈತ ಮನಾಫ್ ಹೇಳಿಕೆಯನ್ನ ಕೊಟ್ಟಿದ್ದಾನಂತೆ. ಸೊ ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳಿಗೆ ಈಗ ಮತ್ತೆ ಅನುಮಾನ ಹೆಚ್ಚಾಗಿರುವಂಥದ್ದು.
ಎಸ್ ಐ ಟಿ ಅಧಿಕಾರಿಗಳು ಇದನ್ನ ಇಲ್ಲೇ ಬಿಡುವಂತಹ ಸಾಧ್ಯತೆನೇ ಇಲ್ಲ. ನೋಡೋಣ ಇನ್ನು ಯಾರ್ಯಾರ ಹೆಸರು ಬರುತ್ತೆ ಏನು ಎತ್ತ ಅಂತ. ಇನ್ನ ನೆಕ್ಸ್ಟ್ ಬ್ರೇಕಿಂಗ್ ಅನ್ನ ಗಮನಿಸೋದಕ್ಕೂ ಮುನ್ನ ಈ ಸುಜಾತಾ ಭಟ್ ಹಾಗೆ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣ, ಜಯಂತ್ ಹಾಗೆ ಸಮೀರ್ ಎಂ ಡಿ ಅವರಿಗೆ ಒಂದು ಪೊಲೀಸ್ ಸ್ಟಾಪ್ ಅನ್ನ ಇಡೋದಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಸಾಕಷ್ಟು ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರಂತೆ. ಆ ತಯಾರಿ ಏನು ಎತ್ತ ಅಂತ ಮಾತಾಡ್ತಾ ಹೋಗೋಣ. ಈಗ ಅದನ್ನ ಹೊರತುಪಡಿಸಿದ್ರೆ.